Hi everyone, welcome to my YouTube channel. ಇವತ್ತು ನಾವು ಬಂದಿರೋ ಪ್ಲೇಸು ಮಲ್ಲೇಶ್ವರಮಲ್ಲಿ ತುಂಬ ಫೇಮಸ್ ಆಗಿರೋದು ಇದು ದೋಸಾ ಕಾರ್ನರ್ ಅಂತ. ದೋಸೆ ಇಲ್ಲಿ ಸಖತ್ತು ಕ್ರಿಸ್ಪಿಯಾಗಿರುತ್ತೆ ಮತ್ತು ಸಖತ್ ಟೇಸ್ಟಿಯಾಗಿರುತ್ತೆ. ಅವ್ರು ಕೊಡೋ ಆಲೂಗಡ್ಡೆ ಪಲ್ಯನೂ ಅಷ್ಟೇ. ನೋಡಿ ಹೇಗೆ ಪ್ರಿಪೇರ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ಓಪನ್ ದೋಸೆ, ಖಾಲಿ ದೋಸೆ, ಹಾಗೆ ಸೆಟ್ ದೋಸೆ, ಸಂಜೆ ಟೈಮ್ ಅಂತ ಹೇಳಿದ್ರೆ ನಿಮಗೆ ಪಡ್ಡು ಕೂಡ ಸಿಗುತ್ತೆ. ಅವರು ಪ್ಯೂರ್ ಬೆಣ್ಣೆನ ಯೂಸ್ ಮಾಡಿ, ಅದು ಕೂಡ ತುಂಬ ಜಾಸ್ತಿ ಹಾಕ್ತಾರೆ ಬೆಣ್ಣೆ. ಅದನ್ನೆಲ್ಲನೂ ಹಾಕಿ ಸಖತ್ತು ಕ್ರಿಸ್ಪಿಯಾಗಿ ದೋಸೆ ಮಾಡಿಕೊಡ್ತಾರೆ. ಸಖತ್ತು ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟು ಈ ಹೋಟೆಲ್ ಸ್ಟಾರ್ಟ್ ಆಗಿ 10 ಇಯರ್ಸ್ ಆಗಿದೆ. ಇಲ್ಲಿ ಸರ್ವೀಸ್ ಕೂಡ ಚೆನ್ನಾಗಿದೆ. ಹಾಗೆ ನೀವು ಆನ್ಲೈನ್ನಲ್ಲೂ ಕೂಡ ಆರ್ಡರ್ ಮಾಡ್ಬೋದು, ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲಿ ಕೂಡ. ಮಲ್ಲೇಶ್ವರಂ ಬಜೆಟ್ ಫ್ರೆಂಡ್ಲಿ ಪ್ಲೇಸು. ನೀವೇನಾದರೂ ಊಟಕ್ಕೇನಾದರೂ ಸರ್ಚ್ ಮಾಡ್ತಾಯಿದ್ರೆ ಈ ಪ್ಲೇಸ್ ಬೆಸ್ಟ್ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thanks for watching.